ಪರಿಶ್ರಮದ ಪರಿತ್ಯಾಗಿಯಾಗಿ ತಾನು ಹಸಿದಿದ್ದರೂ ಹಸಿದ ಹೊಟ್ಟೆಗಳಿಗೆ ಸಮಯಕ್ಕೆ ಸರಿಯಾಗಿ ಅನ್ನ ನೀಡುವ ಕಾರ್ಮಿಕರ ಬದುಕಿನ ಬವಣೆಯನ್ನು ನೀಗಿಸಲು ದುಡಿಯುವ ಕೈಗೆ ಸಹಾಯ ಹಸ್ತವಾಗಿ ಇಂದು ಕಾರ್ಮಿಕ ಮಂಡಳಿ ಅವರ ಬದುಕಿಗೆ ಬೆಳಕನ್ನು ಚೆಲ್ಲಿದೆ. ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತೆಯ ಆಧರಿಸಿ ಕರ್ನಾಟಕ ರಾಜ್ಯ ಸರ್ಕಾರ ಅವರ ಜೀವನ ಮತ್ತು ಅಂಗವೈಕಲ್ಯತೆಯ ರಕ್ಷಣೆಯನ್ನು ನೀಡುವ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸುವ ಮೂಲಕ ಆರ್ಥಿಕ ಭದ್ರತೆಯನ್ನು ಒದಗಿಸಿದ್ದಾರೆ. ಕಾರ್ಮಿಕ ಮಂಡಳಿಯ ಅನುಮೋದನೆಯಲ್ಲಿ ಯಾವೆಲ್ಲ ಯೋಜನೆ ಮತ್ತು ಅದರ ಪ್ರಯೋಜನಗಳ ಹಾಗೂ ಅದರ ಲಾಭಾಂಶಗಳು ಯಾವುವು ಎಂಬುದು ತಿಳಿಯದೆ ಹೋಗಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಸ್ವಿಗ್ಗಿ, ಝೊಮ್ಯಾಟೊಗಳಂತಹ ಆನ್ಲೈನ್ ಆಹಾರ ವಿತರಣಾ ಅಥವಾ ಇ ಕಾಮರ್ಸ್ಗಳಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಮತ್ತು ಇ ಕಾಮರ್ಸ್ ಉದ್ಯೋಗಗಳಾದ ಫ್ಲಿಪ್ಕಾರ್ಟ, ಮಿಂತ್ರಾ, ಬಿಗ್ ಬಾಸ್ಕೆಟ್, ಸ್ನ್ಯಾಪಡೀಲ್, ಮೀಶೋಗಳಂತಹ ಸಂಸ್ಥೆಗಳಲ್ಲಿ ವಿತರಣಾ ವೃತ್ತಿಯಲ್ಲಿ ತೊಡಗಿಕೊಂಡಿರುವ ಕಾರ್ಮಿಕರಿಗೆ ಕರ್ನಾಟಕ ರಾಜ್ಯ ಅಸಂಘಟಿತ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ವಿಮಾ ಯೋಜನೆ ಜಾರಿ ಮಾಡಲಾಗಿದೆ.
ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಿಗ್ಗಿ, ಝೊಮ್ಯಾಟೊಗಳಂತಹ ಸಂಸ್ಥೆಗಳಲ್ಲಿ ಫುಡ್ ಡೆಲಿವರಿ ಮಾಡುವ ಹಾಗೂ ಇ ಕಾಮರ್ಸ್ ಸಂಸ್ಥೆಗಳಾದ Amazon, Flipkart, Big Basket, Porter, Pharmacy, Blinkit, Zepto, Big Basket, Domino's ಮುಂತಾದ ಸಂಸ್ಥೆಗಳಲ್ಲಿ ಡೆಲಿವರಿ ವೃತ್ತಿಯಲ್ಲಿ ತೊಡಗಿಕೊಂಡ ಎಲ್ಲ ಅಸಂಘಟಿತ ಗಿಗ್ ಕಾರ್ಮಿಕರಿಗೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ವತಿಯಿಂದ ವಿಮಾ ಯೋಜನೆ ಜಾರಿ. ನೀವು ಗಿಗ್ ಕಾರ್ಮಿಕರಾಗಿದ್ದರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೋಂದಾಯಿಸಿ.
ಹದಿನೆಂಟು ರಿಂದ ಅರವತ್ತು ವರ್ಷದ ಒಳಗಿರುವ ಕಾರ್ಮಿಕರು ಕನಿಷ್ಠ ಒಂದು ವರ್ಷ ಆನ್ಲೈನ್ ಆಹಾರ ವಿತರಣಾ ಅಥವಾ ಇ ಕಾಮರ್ಸ್ಗಳಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿದ್ದರೆ ಈ ಒಂದು ವಿಮಾ ಯೋಜನೆಯ ಲಾಭ ಪಡೆಯಬಹುದಾಗಿದೆ. ಅಪಘಾತ ಪರಿಹಾರ, ಶಾಶ್ವತ ದುರ್ಬಲತೆ ಹೊಂದಿದವರಿಗೆ ಸಹಾಯ ಧನ ಹಾಗೂ ಆಸ್ಪತ್ರೆ ವೆಚ್ಚ ಮರುಪಾವತಿ, ಜೀವ ವಿಮಾ ಸೌಲಭ್ಯಗಳನ್ನು ಕಾರ್ಮಿಕ ಮಂಡಳಿಯ ಗಿಗ್ ಕಾರ್ಮಿಕರ ಸೇವಾ ಸಿಂಧು ಪೋರ್ಟ್ನ ಅಡಿಯಲ್ಲಿ ನೋಂದಾಯಿಸಿಕೊಳ್ಳುವ ಮೂಲಕ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿದೆ. RightKlick news Bengaluru.